ಓಂ ನಮಃ ಸಿದ್ದೇಭ್ಯಃ, ನಮೋ ಅರಿಹಂತಾನಂ, ನಮೋ ಸಿದ್ಧಾನಂ, ನಮೋ ಆರ್ಯಾನಂ, ನಮೋ ವಜ್ಜಾಯಾನಂ, ನಮೋ ಲೋವೆ ಸರ್ವಸಾವನಂ. ಎಲ್ಲರಿಗೂ ಜೈ ಜಿನೇಂದ್ರ. ಭಾರತ ದೇಶವು ಹಲವಾರು ವೈವಿಧ್ಯೆಯ ಧರ್ಮಗಳನ್ನು ಒಳಗೊಂಡಿದೆ. ವಿವಿಧ ಬಗೆಯ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಒಳಗೊಂಡಿದೆ. ಅದರಲ್ಲಿ ಪುರಾತನ ಧರ್ಮ ಜೈನ ಧರ್ಮ. ಜೈನ ಧರ್ಮದ ಉಲ್ಲೇಖಗಳ ಪ್ರಕಾರ ಭೂತಕಾಲದಲ್ಲಿ ಒಟ್ಟು ಇಪ್ಪತ್ನಾಲ್ಕು ತೀರ್ಥಂಕರು, ಭವಿಷ್ಯತ್ ಕಾಲದಲ್ಲಿ ಇಪ್ಪತ್ನಾ ಭವಿಷ್ಯತ್ ಕಾಲದಲ್ಲಿಯೂ ಕೂಡ ಇಪ್ಪತ್ನಾಲ್ಕು ತೀರ್ಥಂಕರು ಆಗಿ ಹೋಗಿದ್ದಾರೆ. ಹಾಗೆಯೇ ವರ್ತಮಾನ ಕಾಲದಲ್ಲಿ ತೀರ್ಥಂಕರ ಬಗ್ಗೆ ತಿಳಿದುಕೊಳ್ಳೋಣ. ವರ್ತಮಾನ ಕಾಲದಲ್ಲಿಯೂ ಕೂಡ ಇಪ್ಪತ್ನಾಲ್ಕು ತೀರ್ಥಂಕರು. ಮೊದಲನೆಯವರು ಋಷಭನಾಥ ತೀರ್ಥಂಕರಾದರೆ ಎರಡನೆಯವರು ಅಜಿತನಾಥ ತೀರ್ಥಂಕರು. ಇವತ್ತು ನಾವು ಅಜಿತನಾಥ ತೀರ್ಥಂಕರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಅನ್ನುತ್ತರ ವಿಮಾನದಿಂದ ಗರ್ಭಧರಿಸಿದ ನಂತರ ಭಗವಾನ್ ಅಜಿತನಾಥರು ಭರತ ಕ್ಷೇತ್ರದ ಅಯೋಧ್ಯೆ ನಗರದಲ್ಲಿ ರಾಜ ಜಿತ್ ಶತ್ರು ಮತ್ತು ರಾಣಿ ವಿಜಯಾದೇವಿ ಅವರ ಉದರದಲ್ಲಿ ಜನಿಸಿದರು. ಓ ಯಾವುದೇ ತೀರ್ಥಂಕರು ತಾಯಿಯ ಗರ್ಭದಲ್ಲಿ ಇರುವಾಗ ಅದರ ಹಿಂದಿನ ದಿನ ತಾಯಿಗೆ ರಾತ್ರಿ ತಾಯಿಗೆ ಹದಿನಾರು ಸ್ವಪ್ನಗಳು ಪಡೆಯುತ್ತಿದ್ದರು. ಹಾಗೆ ರಾಣಿ ವಿಜಯಾದೇವಿಯು ಸ್ವಪ್ನಗಳ ಬಗ್ಗೆ ರಾಜನಿಗೆ ಹೇಳಿದಳು. ಆಗ ರಾಜ ತನ್ನ ದಿವ್ಯ ಜ್ಞಾನ ಮತ್ತು ಅವಧಿ ಜ್ಞಾನದ ಮೂಲಕ ರಾಣಿಗೆ ತೀರ್ಥಂಕರ ಜನನದ ಸೂಚನೆ ಹೇಳಿದನು. ಈ ವಿಷಯ ತಿಳಿದ ನಂತರ ರಾಜ್ಯದೆಲ್ಲೆಡೆ ಸಂತೋಷವೇ ಸಂತೋಷ. ನಂತರ ಅಷ್ಟಕುಮಾರಿಕೆಯರು ರಾಣಿ ವಿಜಯಾದೇವಿಯವರ ಸೇವೆಯಲ್ಲಿ ತೊಡಗುತ್ತಾರೆ. ಹಾಗೆ ಬ ಹಾಗೆ ಭಗವಾನರ ಜನನದ ಸಮಯದಲ್ಲಿಯೂ ಕೂಡ ಅಷ್ಟಕುಮಾರಿಕೆಯರು ಬರುತ್ತಾರೆ. ಭಗವಾನರ ಜನನವಾಗುತ್ತದೆ. ಭಗವಾನ್ ಅಜಿತನಾಥರು ಜನಿಸಿದರು. ಭಗವಾನ್ ಅಜಿತನಾಥರು ಜನಿಸಿದರು. ನಂತರ ತನ್ನ ತಾಯಿಯ ಹಾಲನ್ನು ಕುಡಿಯಬೇಕಾಗಿದೆ. ಆಕಾಶದ ದೇವತೆಗಳು ಶಿಶು ತೀರ್ಥಂಕರ ಭಗವಾನ್ ಹೆಬ್ಬೆರಳನ್ನು ಶಾಶ್ವತವಾಗಿ ಅಮೃತದಿಂದ ತುಂಬುತ್ತಾರೆ. ಏ ಮತ್ತು ಆಕಾಶದ ದೇವತೆಗಳು ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅವರ ಎತ್ತರ ನಾಲ್ಕುನೂರ ಐವತ್ತು ಧನುಷ ಆಗಿತ್ತು. ನಂತರ ಭಗವಂತನು ಕೋಪ, ಗರ್ವ, ಮೋಸ ಮತ್ತು ದುರಾಸೆಗಳ ಎಲ್ಲ ಕಲಾಶಗಳನ್ನು ಗೆದ್ದನು. ಹಾಗಾಗಿ ಅವರಿಗೆ ಅಜಿತನಾಥ ಎಂದು ಹೆಸರಿಡಲಾಯಿತು. ಪ್ರಭುಗಳು ಮತ್ತು ತೀರ್ಥಂಕರನ್ನು ಪುರುಷ ಎಂದು ಕರೆಯಲಾಗುತ್ತದೆ. ಪುರುಷ ಎಂದರೆ ಪರಮಾತ್ಮ. ಇನ್ನು ನಾವು ಭಗವಾನರ ದೀಕ್ಷೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಗವಾನ್ ಅಜಿತನಾಥರು ಹುಟ್ಟಿನಿಂದ ಶ್ರುತ್, ಮತಿ ಮತ್ತು ಅವಧಿ ಜ್ಞಾನವನ್ನು ಹೊಂದಿದರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಆದರು. ಮದುವೆಯ ನಂತರ ದೀರ್ಘಕಾಲದವರೆಗೆ ಅಯೋಧ್ಯೆಯಲ್ಲಿ ರಾಜ್ಯವನ್ನು ನೋಡಿಕೊಂಡರು. ಆಗಾಗ ಮುನಿಗಳ ದರ್ಶನಕ್ಕೆ ಹೋಗುತ್ತಿದ್ದರು. ಸನ್ಯಾಸಿಗಳು ಮತ್ತು ತೀರ್ಥಂಕರ ಪ್ರಭಾಚರ ಪ್ರಭಾತೀರದಲ್ಲಿ ಈ ತೀರ್ಥಂಕರ ಸೇವೆ ಮತ್ತು ಆರಾಧನೆ ಮಾಡುವಾಗ ಜೀವನದ ಬಗ್ಗೆ ನಿರಾಸಕ್ತಿ ಮಾಡಿ ಆಕಾಶ ಜೀವಿಗಳು ಕೋರಿಕೆಯ ಮೇರೆಗೆ ದೀಕ್ಷೆ ತೆಗೆದುಕೊಳ್ಳಲು ನಿರ್ಧರಿಸಿದರು. ಒಂದು ವರ್ಷದ ತನಕ ಕೋಟೆಗಂಟಲೆ ನಿಧಿಯನ್ನು ತುಂಬಿ ಅವರ ಕೈಯಿಂದ ದಾನವನ್ನು ಮಾಡಿದರು. ನಂತರ ದೀಕ್ಷೆವಾಯಿತು. ದೀಕ್ಷೆಯ ನಂತರ ಮನಃಪರ್ಯವ ಎಂಬ ನಾಲ್ಕನೇ ಜ್ಞಾನ ಪ್ರಕಟವಾಯಿತು. ಈ ಜ್ಞಾನದ ನಂತರ ಮ ಈ ಜ್ಞಾನದ ನಂತರ ಛದ್ಮ ಸ್ಥಿತಿಯಲ್ಲಿ ಪ್ರಯಾಣಿಸಿದರು. ಬ ಅಜಿತನಾಥ ಭಗವಾನರಿಗೆ ಕೇವಲ ಜ್ಞಾನ ಪಡೆದರು. ಈ ಜ್ಞಾನದ ನಂತರ ಮ ಈ ಜ್ಞಾನದ ನಂತರ ದೇಶ ನೀಡಿ ಜನರ ಜನರ ಜನರು ಮೋಕ್ಷದ ದಾರಿಯಲ್ಲಿ ನಡೆಯಲು ಪ್ರೇರಿಸಿದರು. ಈ ಅಷ್ಟರಲ್ಲಿ ಭಗವಂತರ ನಿರ್ಮಾಣ ಹತ್ತಿರ ನಿರ್ಮಾಣದ ಸಮಯ ಹತ್ತಿರ ಬಂದಿತು. ಬ ಮಗ ಭಗ ಅಜಿತನಾಥ ಭಗವಾನರು ಸಪ್ತ ಪರ್ಯ ಸಪ್ ಬ ಅಜಿತನಾಥ ಭಗವಾನರು ಸಪ್ತಪರ್ಣ ಗಿಡದ ಕೆಳಗೆ ಜ್ಞಾನಕ್ಕಾಗಿ ಕುಳಿತಿದ್ದರು. ಅವರ ಬಣ್ಣ ಬಂಗಾರದ ಬಣ್ಣವಾಗಿತ್ತು. ಈ ಅಜಿತನಾಥ ಅಜಿತನಾಥ ಭಗವಾನರ ಸಮ್ಮದೇ ಶಿಖರ್ಜಿಯ ಸಿದ್ಧಾವರ ಪುಟದಿಂದ ಮೋಕ್ಷಕ್ಕೆ ಹೋದರು. ಈ ಈ ಇದ ಇವೆಲ್ಲವೂ ಅಜಿತನಾಥ ಭಗವಾನರ ಜನ್ಮದಿಂದ ನಿರ್ವಾಣದ ಕಥೆಯಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರ.